ಹೀಗೆ ಆರಂಭದಲ್ಲಿಯೇ ಬೆಳಗಾವಿ, Bagalkot, ರಾಯಚೂರು, ಯಾದಗಿರಿ ಈ ಭಾಗಗಳಲ್ಲಿ ಆ ಕೃಷ್ಣಾ ಪಾತ್ರದ ಜನತೆ ತೀವ್ರವಾದ ಕುಡಿಯುವ ನೀರಿನ ಅಭಾವ ಎದುರಿಸ್ತಾ ಇದ್ದಾರೆ. ದನಕರುಗಳ ಅಂಕ ಪರಿಸ್ಥಿತಿ ಹೇಳೋಕೆ ಬೇಡ. ಈ ಹಂತದಲ್ಲಿ ಮಹಾರಾಷ್ಟ್ರದ ಕೋಯ್ನಾ ಹಾಗೂ ವಾರಣಾ ಜಲಾಶಯಗಳಿಂದ ಒಂದು 4 TMC ನೀರು ಬಿಡುಗಡೆ ಆದರೆ ಮಾತ್ರ ಇಲ್ಲಿ ಜನರು ಬದುಕ್ಬೋದು, ಇಲ್ಲಾಂದರೆ ಭಾಳ ದೊಡ್ಡ ದುಷ್ಪರಿಣಾಮ ಆಗ್ತದೆ. ಈ ಹಂತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ಏಪ್ರಿಲ್ 1ರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದಾರೆ, ನೀರು ಬಿಡುಗಡೆ ಮಾಡಿರಿ ಅಂತೇಳಿ. ಪತ್ರ ಬರೆದ 3 ವಾರ ಆದರೂ ಸಹಿತ ಅಲ್ಲಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಇದು ಮಹಾರಾಷ್ಟ್ರ ಜೊತೆಗೆ ಸಂಬಂಧ, ಕರ್ನಾಟಕ ಸಂಬಂಧ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಗಡಿ ವಿವಾದ, ಭಾಷಾ ವಿವಾದ ಈ ಹಿನ್ನೆಲೆಯಲ್ಲಿ ಅವರು 3 ವಾರ ಆದರೂ ಬಿಡುಗಡೆ ಮಾಡಿಲ್ಲ. ನಾಯಂತೀನಿ ಬರೀ ನೀವು ಪತ್ರ ಬರೆದು ಕೈ ಕಟ್ಕೊಳ್ತಾರೆ ಸರ್ಕಾರದವರು, ಇದು ಅವ್ರು ನೀರು ಬಿಡುಗಡೆ ಮಾಡೋದಿಲ್ಲ. ಮೊದಲನೇದಾಗಿ ತುರ್ತಾಗಿ ಆಗಬೇಕಾದ ಕೆಲಸ ಏನಂದ್ರೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸು ಹಾಗೂ ಇನ್ನಿತರ ನಾಯಕರ ಜೊತೆ ಒಳ್ಳೆಯ ಸಂಬಂಧ ಹೊಂದಿದ ನಾಯಕರು ಸರ್ವಪಕ್ಷ ನಿಯೋಗ ಮೊಟ್ಟ ಮೊದಲು ಕಳಿಸ್ಬೇಕು. ಈಗ ಫಡ್ನವೀಸ್ ಜೊತೆ ಬೆಳಗಾವಿ ಜಿಲ್ಲೆ ನಾಯಕರಾದಂಥ ಪ್ರಭಾಕರ್ ಕೋರೆ ಅದಾರ, ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಅಣ್ಣಾಸಾಹೇಬ್ ಜೊಲ್ಲೆ, ಇಂಥ ಪ್ರಕಾಶ್ ಹುಕ್ಕೇರಿ ಈ ನಿಯೋಗವನ್ನು ಕಳಿಸಿದ್ರೆ ತುರ್ತಾಗಿ ನೀರು ಬಿಡುಗಡೆ ಆಗ್ಬೋದು. ಮಹಾರಾಷ್ಟ್ರದ ನಿಲುವು ಹೆಂಗೈತೆ ಅಂದ್ರೆ, ನಾವು 2019ರೊಳಗೆ ಒಂದು ಕೆಟ್ಟ ಕಹಿ ಅನುಭವನ ಉಂಡೇವಿ. ಜನವರಿಯಿಂದ ಜೂನ್ವರೆಗೆ ಒಂದು ಹನಿ ನೀರು ಬಿಡಲಿಲ್ಲ. ದೊಡ್ಡ ಹಾಕಾರ ಆತು ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ. ಜುಲೈ ಆಗಸ್ಟ್ದೊಳಗೆ ಸಾಕಷ್ಟು ದೊಡ್ಡ ಪ್ರಮಾಣದಾಗ ನೆರೆ ಹಾವಳಿ ಬಂತು. ಕೃಷ್ಣಾ ಮತ್ತು ಕೃಷ್ಣಾ ನದಿಗೆ ವಾರಣಾ ಮತ್ತು ಕೋಯ್ನಾ ಜಲಾಶಯಗಳಿಂದ ದೊಡ್ಡ ಪ್ರಮಾಣದ ನೀರು ಹರಿದು ಬಂತು. 8 ಲಕ್ಷ ಕ್ಯೂಸೆಕ್ಸ್ ನೀರು ಹರಿದು ಬಂತು. ನಮ್ಮ ಕರ್ನಾಟಕಕ್ಕೆ ಆದಂಥ ಹಾನಿ ಪ್ರಮಾಣ 35,000 ಕೋಟಿ. ನಾನೇ ಯಡಿಯೂರಪ್ಪನ ಭೇಟಿಯಾಗಿ ಒಂದು ಮನವಿ ಕೊಟ್ಟಿದ್ದೆ, ಅವ್ರು ನೀರು ಬೇಕಾದ ನಮ್ಗೆ ಬಿಡಲಿಲ್ಲ, ಈಗ ಅವರು ನೀರು ಬಿಟ್ಟರು ಅಥವಾ ನೆರೆ ಹಾವಳಿ ಉಂಟಾಯ್ತು, ಈಗ 35,000 ಕೋಟಿ ನಷ್ಟ ಆಯ್ತು, ಅದಕ್ಕೆ ಯಾರು ಹೊಣೆ ಅಂತ ನಾನೇ ಯಡಿಯೂರಪ್ಪನವ್ರಿಗೆ ಇದು ಮಹಾರಾಷ್ಟ್ರದ ಹೊಣೆ ಅಂತೇಳಿ ನಾನು ಪತ್ರ ಕೊಟ್ಟಿದ್ದೆ. ಈಗ ತುರ್ತಾಗಿ ಆಗಬೇಕಾದದ್ದು ನೀರು ಬಿಡುಗಡೆ. ಅದಕ್ಕೆ ಸರ್ವಪಕ್ಷ ನಿಯೋಗವನ್ನು ಕಳಿಸುವಂಥ ಕೆಲಸವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮೊಟ್ಟ ಮೊದಲು ಮಾಡಬೇಕು. ಎರಡನೇದ್ದು, 2004ರಿಂದ 2016ರವರೆಗೆ ಮಹಾರಾಷ್ಟ್ರ ನಮಗೆ 1.5ರಿಂದ 2 ಕೋಟಿ ರೂಪಾಯಿ TMC ಅಂತೆ 2 ನೀರು ಬಿಡ್ಕೊಂತ ಬಂತು. ವರ್ಷಕ್ಕೆ 2 TMC, 3 TMC ಬಿಟ್ಟರು. 2016ರಾಗ ಏನು ಮಾಡ್ರಿ ಅವರು, ನೀರು ವಿನಿಮಯ ಒಪ್ಪಂದ ಆಗಬೇಕಂತ ಪಟ್ಟು ಹಿಡ್ದಾರೆ. ನೀರು ವಿನಿಮಯ ಒಪ್ಪಂದ ಅಂದರೆ ಕೃಷ್ಣಾ ನದಿಗೆ ಅವ್ರು ಎಷ್ಟು ನೀರು ಬಿಡ್ತಾರೆ, 4 TMC ನೀರು ಬಿಟ್ಟರೆ ಈ ಜಮಖಂಡಿ ಬಳಿಯ ತುಬ್ಜಿ ಬಬಲೇಶ್ವರ ನೀರಾವರಿಯಿಂದ ಜತ್ ತಾಲೂಕಿಗೆ 4 TMC ನೀರು ಬಿಡುಗಡೆ ಮಾಡಬೇಕು, ಇದು ನೀರು ವಿನಿಮಯ ಒಪ್ಪಂದ ಅಂತ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಏನು ಪ್ರಾಬ್ಲಮ್ ಐತೆ ಅಂದ್ರೆ, ಈ ತುಬ್ಜಿ ಬಬಲೇಶ್ವರ ಏತ್ ನೀರಾವರಿ ಯೋಜನೆಯಿಂದ 27 ಕಿಲೋಮೀಟರ್ ದೂರ ಒಂದು ತಿಕೋಟ ಡೆಲಿವರಿ ಚೇಂಬರ್ ಇದೆ, ನೀರು ವಿತರಣಾ ಕೇಂದ್ರ ಇದೆ. ಅಲ್ಲಿಂದ ನೀವು ಜತ್ ತಾಲೂಕಿಗೆ ನೀರು ಪೂರೈಕೆ ಮಾಡಬೇಕಾದ್ರೆ 30 ಕಿಲೋಮೀಟರ್ ಪೈಪ್ಲೈನ್ ಹಾಕಬೇಕು.
2019ರಾಗ ಎಸ್ಟಿಮೇಟ್ ಪ್ರಕಾರ ಅದು 300 ಕೋಟಿ ಆಕಿತ್ತು. ಆ ವೆಚ್ಚವನ್ನು ನೀವೇ ಮಾಡಿರಿ ಅಂತ ನಮಗೆ ಹೇಳ್ದಾರೆ ಅವರು. ನಾವು ನಿಮಗೆ ನೀರು ಕೊಡ್ತೀವಿ, ನೀವು ಅದನ್ನು ನೀವೇ ಕೊಳವೆ ಮಾರ್ಗ ಹಾಕಿ ಮಾಡಂತಾರೆ. ಈ ಬಿಕ್ಕಟ್ಟು ಉಂಟಾಗೈತಿ. ಇದ್ರ ಬಗ್ಗೆ ಮಾತುಕತೆ ಆಮೇಲೆ ನಡಿಲೇ ಇಲ್ಲ. ಅದಕ್ಕೆ ಮಾರಾಟ ಜೊತೆ ಮಾತುಕತೆ ಕುಂತಾಗ ನಾವು 50 ಅವ್ರು 50 ಹಾಕಬೇಕು, ಅವರಟ್ಟ ಹಾಕಬೇಕು, ಇದೊಂದು ಬಗೆಹರಿತೈತಿ. ಈ ಸಮಸ್ಯೆ ಬಗೆಹರಿಸಿದ್ರೆ ಶಾಶ್ವತವಾಗಿ ಬೇಸಿಗೆ ಕಾಲಕ್ಕೆ ನಮಗೆ ನೀರು ಅಭಾವ ಉಂಟಾಗೋದಿಲ್ಲ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದಾನೆ, ಆದಷ್ಟು ಬೇಗ ಮೊಟ್ಟ ಮೊದಲು ಸರ್ವಪಕ್ಷೀಯ ನಿಯೋಗವನ್ನು ಮಹಾರಾಷ್ಟ್ರಕ್ಕೆ ಕಳಿಸ್ರಿ, ನೀರು ಬಿಡುಗಡೆ ಮಾಡುವಂತೆ ಮಾಡಿರಿ. ಎರಡನೇ ವಿಷಯ ಅಂದ್ರೆ ನೀವು ನೀರು ಒಪ್ಪಂದ ಮಾತುಕತೆ ಆರಂಭ ಮಾಡಿರಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. 2019ರಾಗ BJP ಅಧ್ಯಕ್ಷರಾಗಿದ್ದಂಥ ಯಡಿಯೂರಪ್ಪನವ್ರು ಸಹಿತ ಒಂದು BJP ನಿಯೋಗವನ್ನು ಮುಂಬೈ ಕಳಿಸಿದ್ರು. ಫಡ್ನವೀಸನ್ನು ಭೇಟಿ ಆದರು.
ಸರ್, ಅದಲ್ಲದೆ ಜಿಲ್ಲೆಯ belgaum ಜಿಲ್ಲೆಯಿಂದಲೂ ಕೂಡ ಒಂದು ನಿಯೋಗ ಹೋಗಿದೆ.
ಒಂದು ನಿಯೋಗ ಹೋತು, ಹೋಗಿದ್ರು ಕೊಟ್ಟರೆ ಅವ್ರ ಸರ್ಕಾರ ಐತಿ, ಅವ್ರು ಹೋಗಿ BJP ನಿಯೋಗ ಕಳಿಸಿದ್ರು ನಮ್ಮದೇನು ಆಕ್ಷೇಪ ಇಲ್ಲ. ಬರೀ BJP ನಿಯೋಗ, BJP ಅವ್ರಿಗೂ ಜವಾಬ್ದಾರಿ ಐತಿ, ಅದು ಬರೀ ಟೀಕೆ ಮಾಡ್ಕೋತ ಕುಂಡ್ರದಲ್ಲ. BJP Belagavi ಜಿಲ್ಲೆ ನಾಯಕರನ್ನ BJP ಅಧ್ಯಕ್ಷರಂಥ ವಿಜಯೇಂದ್ರ ಅವರು ಮುಂಬೈ ಕಳಿಸಾದರೂ ನೀರು ಬಿಡುಗಡೆ ಮಾಡಿಸುವಂಥ ವ್ಯವಸ್ಥೆ ಮಾಡಬೇಕು. 2019ರಾಗ ಮತ್ತು ಯಡಿಯೂರಪ್ಪನವ್ರಿಗೆ ಕೆಲಸ ಮಾಡಿದ್ರು. ಆಮೇಲೆ ಅವ್ರ ಸರ್ಕಾರ ಬಂದ್ರೂ ಯಡಿಯೂರಪ್ಪ ಮುಖ್ಯಮಂತ್ರಿ ಆದರೂ ಅವ್ರು ನೀರು ಬಿಟ್ಟಿರಲಿಲ್ಲ. ಫ್ಲಡ್ ಆದಾಗ, ನೆರೆ ಹಾವಳಿ ಆದಾಗ ನೀರು ಬಂತು, ನಾವು ಲಾಸ್ ಅನುಭವಿಸಿವಿ.